ಅಂಬಿಕಾ, ನಿನಗೆ ಅವಳು ಮಗಳು, ನನಗೆ ಮೊಮ್ಮಗಳು, ನನ್ನ ಮಗನಿಗೆ ಮಗಳು, ನಮಗೆ ನೋವಾಗಲ್ವೇನೆ ಅಂತ ಅತ್ತೆಯವರು ಹೇಳ್ತಾರೆ ಅಂಬಿಕಾಗೆ. ನೀನಾದರೆ ಕಣ್ಣೀರಲ್ಲಿ ನೋವನ್ನು ಹೊರಗಡೆ ಹಾಕ್ಬಿಡ್ತೀಯ, ಆದರೆ ನನ್ನ ಮಗ ನೋವನ್ನು ಮನಸ್ಸಲ್ಲೇ ಇಟ್ಕೊಂಡು ಅನುಭವಿಸ್ತಾ ಇದ್ದಾನೆ ಅಂತ ಹೇಳಿದಾಗ ಅವರು ಶಶಿಯವರು ಹೇಳ್ತಾರೆ, ಲೇ ಅಂಬಿಕಾ, ಮಗಳು ಹೋಗಿದ್ದು ನನಗೆ ನೋವು ಆಗಲ್ವೇನೆ ಅಂತ ಹೇಳ್ತಾರೆ ಶಶಿಯವರು. ವಿವೇಕ್ ಅವರು ಕಾರ್ ಮಾಡಿಕೊಂಡು ಬರ್ತಾರೆ. ವಿವೇಕ ಆಮೇಲೆ ಅನಿಕಾ, ಬೃಂದ ಬಂದು ಕಾರು ಇಳಿದ ತಕ್ಷಣ ಅನಿಕಾ ಓಡಿ ಹೋಗ್ತಾಳೆ ಒಳಗಡೆ ರೂಮ್ ಒಳಗೆ. ಬೃಂದ ಕಾರಿಂದ ಇಳಿದು ಶಾಕಾಗಿ ನೋಡ್ತಾ ಇರ್ತಾಳೆ. ಅಯ್ಯೋ ಕರ್ಕೊಂಡು ಬಂದುಬಿಟ್ಲಲ್ಲ, ಮನೆ ಕೆಲಸ ಮಾಡ್ಬೋದಿತ್ತು ನಾನು ಅಂತ ಅಂದ್ಕೊಳ್ತಾ ಇರ್ತಾಳೆ. ಬರ್ತಾರೆ ಒಳಗಡೆ. ಒಳಗಡೆ ಬಂದು ಪಾಪ ಅನಿಕಾ ಅವರು ಅಳ್ತಾ ಇರ್ತಾರೆ. ವಿವೇಕ್ ಅವರು ಇನ್ನೂ ಸ್ವಲ್ಪ ದಿನ ಅಲ್ಲೇ ಇರಬೇಕಿತ್ತು ಅಂತ ಬೃಂದ ಅವರು ವಿವೇಕ್ಗೆ ಹೇಳ್ತಾರೆ. ಓ, ಅವಳಿಗೆ ಪ್ಲ್ಯಾನು ಹೇಗಾದರೂ ಮಾಡಿ ಬುಟ್ಟಿಗೆ ಹಾಕ್ಕೊಂಡು ಎಲ್ಲ ಸಂಪತ್ತನ್ನು ಹೊಡೆಯೋ ಪ್ಲ್ಯಾನ್ ಬೃಂದಾಗೆ. ಅವಳು ನೋಡ್ಕೊಂಡು ಹೇಳ್ತಾ ಇರ್ತಾಳೆ. ವಿವೇಕ್ ಅವ್ರು ಹೇಳ್ತಾರೆ, ಅಲ್ಲ ಅನಿಕಾ, ನೀನು ಬರುವಾಗ ಯಾರು ಬರಲೇ ಇಲ್ಲ, ಅತ್ತೆಯವ್ರು ಬಿಟ್ಟರೆ ನಾನು ಅಗಸ್ತ್ಯ ಅವರು ಬಂದು ತಡೀತಾರೆ ಅಂತ ಅಂದ್ಕೊಂಡೆ, ಆದರೂ ಬರಲಿಲ್ಲ, ಛೀ ಅಂತ ಹೇಳ್ತಾರೆ. ನನಗೆ ಯಾಕೋ ಅನಿಸುತ್ತೆ ಪ್ಲ್ಯಾನ್ ಮಾಡಿಕೊಂಡು ಮಾಡಿರೋದು ಅಂತ ಅನಿಸುತ್ತೆ ಅಂತ ವಿವೇಕ್ ಅವರು ಹೇಳ್ತಾರೆ. ಅಲ್ವೇ ಅಂಬಿಕಾ, ಅವಳು ಗಂಡನ ಮನೆಗೆ ಈ ರೀತಿ ಹೋಗಿದ್ದಾಳೆ ಅಂತ ನನಗೂ ಸಂಕಟ ಆಗುತ್ತೆ ಅಂತ ಶಶಿಯವರು ಹೇಳ್ತಾರೆ. ಅಜ್ಜಿಯವರು, ಅಲ್ಲ, ಮದುವೆ ಆದ ನಂತರ ಅವಳು ಗಂಡನ ಮನೆಗೆ ಹೋಗಲೇಬೇಕಿತ್ತು, ಕಾವೇರಿ ಈ ಮನೆ ಮಗಳು, ಇಲ್ಲೇ ಇರ್ತಾಳೆ, ಆದರೆ ಅನಿಕಾ ಒಂದಲ್ಲ ಒಂದಿನ ಹೋಗಲೇಬೇಕಾಗಿತ್ತು, ಆದರೆ ಈ ರೀತಿ ಹೋಗಿದ್ದಾಳೆ ಅನ್ನೋದು ನನಗೂ ಸಂಕಟ ಆಗುತ್ತೆ. ಬೃಂದಾಗೆ ಆ ರೀತಿ ಆಗದೇ ಇದ್ದಿದ್ರೆ ಅವರು ಮದುವೆ ಆದ ಹೊಸದ್ರಲ್ಲೇ ಅವರು ಗಂಡನ ಮನೆಗೆ ಹೋಗಿಬಿಡ್ತಿದ್ಲು ಅನಿಕಾ, ಆದರೆ ಈ ರೀತಿ ಆಗಿದೆ ಅಲ್ಲ, ಹಾಗಾಗಿ ಸ್ವಲ್ಪ ನೋವಾಗಿದೆ, ನಮಗೂ ನೋವಾಗಿದೆ ಅಂತ ಅಜ್ಜಿಯವರು ಹೇಳ್ತಾರೆ. ಅಲ್ಲ, ಈಗ ನನಗೆ ನನ್ನ ಮಗಳಿಗೆ ಯಾರೂ ಇಲ್ಲ ಅಂತ ಹೇಳಿ ಅಂಬಿಕಾ ಅವರು ಅಲ್ಲಿಂದ ಹೊರಟೋಗ್ತಾರೆ. ಏ ಅಂಬಿಕಾ, ಅಂಬಿಕಾ, ಹೇ ಅಮ್ಮ, ಏನಮ್ಮ ಈ ಥರ ಹೇಳಿ ಹೊರಟುಬಿಟ್ಲು ಅಂತ ಶಶಿಯವರು ಹೇಳ್ತಾರೆ. ಅನಿಕಾ ಅವರು ಬಂದು ಕೂತ್ಕೊಂಡಿರ್ತಾರೆ ಸೋಫಾದ ಹತ್ರ. ಅವಾಗ ಇವರು ಹೇಳ್ತಾರೆ, ಈ ಬೃಂದ ಉರಿಯೋ ಬೆಂಕಿಗೆ ಉಪ್ಪು ಸುರಿದಾಗೆ ಚಟಪಟ ಚಟಪಟ. ಬೃಂದ ಹೇಳ್ತಾಳೆ, ನಿಮ್ಗೆ ಅಯ್ಯೋ ಕಾವೇರಿಯಿಂದ ಅನಿಕಾಗೆ ಸೇರೋದು ಮನೆ ತುಂಬಿಸ್ಕೊಳಕ್ಕಾಗಲೇ ಇಲ್ವಾ, ನಾನು ಮರೆತು ಹೋಗ್ಬಿಟ್ಟೆ ಅಂತ ಬೃಂದ ಅವರು ಹೇಳ್ತಾರೆ. ಈ ಸೇರೋದು ಬರಲಿಲ್ಲಲ್ಲ ಅನಿಕಾ ಒಳಗಡೆ, ಇದಕ್ಕೆ ಮೂಲ ಕಾರಣನೇ ಕಾವೇರಿ. ಹಾಗಂತ ಕಾವೇರಿ ಮಾಡಿದ್ದು ತಪ್ಪಿಲ್ಲ, ಯಾಕಂದರೆ ಅವಳು ಬಡತನದಿಂದ ಬಂದವಳು, ಎಲ್ಲರನ್ನೂ ಕಂಟ್ರೋಲ್ ಮಾಡ್ಕೊಳ್ತಾಳೆ ಅಂತ ಬೃಂದ ಹೇಳ್ತಾಳೆ. ಹೇಳಿ ಬನ್ನಿ ಮನೆ ತೋರಿಸ್. ಕಾವೇರಿಯವರು ಮನೇಲಿ ಇರ್ತಾರೆ. ಮನೇಲಿ ನಿಂತ್ಕೊಂಡು, ಅಯ್ಯೋ ನನ್ನಿಂದಾನೇ ಈ ರೀತಿ ಆಗಿರೋದು, ಮನೆ ಮಗಳು ಹೀಗೆ ಹೋಗಿದ್ದು ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಅಗಸ್ತ್ಯ ಸರ್, ಅಗಸ್ತ್ಯ ಸರ್ ಅಂತ ಹೋಗ್ತಾಳೆ. ಹೋದಾಗ ಅಲ್ಲಿ ಅಜ್ಜಿನೂ ಬರ್ತಾರೆ. ಬಂದಾಗ ಕೇಳ್ತಾರೆ ಅಜ್ಜಿಗೆ, ಅನಿಕಾ ಈ ರೀತಿ ಹೋಗಿದ್ದು ನನ್ನಿಂದನೇ, ಈ ರೀತಿ ಹೋಗಬಾರ್ದಾಗಿತ್ತು ಅಂತ ಕಾವೇರಿಯವರು ಹೇಳ್ತಾರೆ. ದಯವಿಟ್ಟು ಕರ್ಕೊಂಡು ಬರೋಣ ಅಂತ ಕಾವೇರಿಯವರು ಹೇಳಿದಾಗ ಅಜ್ಜಿಯವರು ಹೇಳ್ತಾರೆ, ನೋಡು ನೀನು ಹಳ್ಳಿಯಲ್ಲಿದ್ದೆ, ಇಲ್ಲಿ ಸಿಟಿಗೆ ಬರ್ತಿದ್ಯಾ ಅಂತ ಗೊತ್ತಿತ್ತಾ? ನೀನು ನಮ್ಮ ಸ್ಕೂಲಲ್ಲಿ ಟೀಚರ್ ಆಗೋದು ನಿನಗೆ ಗೊತ್ತಿತ್ತಾ? ಅಗಸ್ತ್ಯನ ಮದುವೆ ಆಗೋದು ನಿನಗೆ ಗೊತ್ತಿತ್ತಾ ಅಂತ ಅಜ್ಜಿಯವರು ಹೇಳ್ತಾರೆ. ಹಾಗೆ ಅನಿಕಾನು ಮನೆ ಬಿಟ್ಟು ಹೋಗ್ತಾ ಇರೋದು ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ ಅಜ್ಜಿ. ಇಲ್ಲಿ ಬೃಂದ ಮನೆಯಲ್ಲಿದ್ದ ವಸ್ತುನ ತೆಗೆದು ಠಪಾರ್ ಅಂತ ಹೊಡೆದಾಕ್ತಾಳೆ. ನನಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ, ನಾನು ಅಲ್ಲೇ ಇದ್ದಾಗ ಕಾವೇರಿ ಮತ್ತು ಅಗಸ್ತ್ಯನ ದೂರ ಮಾಡಿದ್ದೆ, ರೂಮಿಂದನೇ ಆಚೆ ಇರೋ ಥರ ಮಾಡಿದ್ದೆ. ಈಗ ಇನ್ನೂ ಹತ್ತಿರ ಆಗ್ತಾರೆ, ಇನ್ನೂ ಕ್ಲೋಸ್ ಆಗ್ತಾರಲ್ಲ, ಅಯ್ಯೋ ನಾ ಏನು ಮಾಡಲಿ ಏನು ಮಾಡಲಿ ಅಂತ ಇರ್ತಾರೆ. ಅಷ್ಟೊತ್ತಿಗೆ ಅವ್ರ ಅಣ್ಣ ಬರ್ತಾನೆ. ಅವಿ ಅವಿ ಏನು ಮಾಡ್ತಾಯಿದೀಯ, ಅವಿ ಏನು ಮಾಡ್ತಾಯಿದೀಯಾ, ನೀನು ಫುಲ್ಲು ರಿಕವರಿ ಆಗಿಲ್ಲ ಅವಿ, ನೀನು ಕಂಟ್ರೋಲ್ ಮಾಡ್ಕೋ ಅಂತ ಹೇಳ್ತಾರೆ. ಬ್ರೋ ನಾವು ಯಾಕೆ ಅಲ್ಲಿದ್ವಿ, ಅನಿಕಾ ಅತ್ತೆ ಬರುವಾಗ ನೀ ಯಾಕೆ ತಡೀಲಿಲ್ಲ, ನಾವು ಅಲ್ಲೇ ಇದ್ದಿದ್ರೆ ಅವರನ್ನು ಇನ್ನೊಂದು ಸ್ವಲ್ಪ ದೂರ ಮಾಡ್ಬೋದಿತ್ತು, ಅವ್ರಿಗೆ ಎಲ್ಲ ವಿಷಯ ತಿಳ್ಕೊಂಡು ಅವರನ್ನು ಸಪ್ರೇಟ್ ಮಾಡ್ಬೋದಿತ್ತು ಅಂತ ಬೃಂದ ಅವರು ಹೇಳ್ತಾರೆ. ಅವಿ ನಾವು ಅಲ್ಲೇ ಇದ್ದಿದ್ರೆ ಒಂದಲ್ಲ ಒಂದಿನ ಗೊತ್ತಾಗ್ತಿತ್ತು, ಅಲ್ಲೇ ಇದ್ದು ನಾವು ಸೀಕ್ರೆಟ್ ಪಾರ್ಟ್ನರ್ ಕಾವೇರಿನ ಮಾಡಿದಾರಲ್ಲ, ಇದ್ರ ಹಿಂದೆ ದೊಡ್ಡ ಕಾರಣ ರೀಸನ್ ಇದೆ ಅವಿ, ಅದನ್ನು ಪತ್ತೆ ಹಚ್ಚಬೇಕು. ನಾವು ಇಲ್ಲಿದ್ಕೊಂಡು ಪತ್ತೆ ಹಚ್ಚೋಣ, ಅಲ್ಲೇ ಇದ್ದರೆ ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಹಾಗೆ ಮನೆ ಅಳಿಯನಾಗಿದ್ದರೆ ಮರ್ಯಾದೆನೂ ಇರಲ್ಲ ಒಂದಲ್ಲ ಒಂದಿನ. ಏ ನೀನು ಯಾರು ನನಗೆ ಕೇಳೋಕ್ಕೆ ಅಂತ ಹೇಳಿದ್ರೆ ಏನು ಮಾಡೋದು? ಇಲ್ಲ ಬ್ರೋ, ನಿನಗೆ ಹೇಳೋ ಆ ಧೈರ್ಯ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ. ನೋಡು ನಾವು ಸಂಪೂರ್ಣವಾಗಿ ಬೇರೆ ಮಾಡೋಣ ಆ ಅಗಸ್ತ್ಯ ಮತ್ತು ಕಾವೇರಿನ ಅಂತ ಹೇಳ್ತಾರೆ. ನಾನು ಕಾವೇರಿ ತಡೆಯೋಕ್ಕೆ ಬರ್ತಾಳೆ ಅಂತ ಅಂದ್ಕೊಂಡಿದ್ದೆ ಅಲ್ಲ, ಅವರೂ ಬರಲಿಲ್ಲ. ಆದರೆ ನೋಡು ಒಂದಿನ ಅಗಸ್ತ್ಯ ಮತ್ತು ಕಾವೇರಿ ಇಬ್ಬರು ಕರೆಯೋಕ್ಕೆ ಬರ್ತಾರೆ ನಮ್ಮನ್ನು ಅಂತ ಹೇಳ್ತಾರೆ ವಿವೇಕ್ ಅವರು ಹೇಳ್ತಾರೆ. ನೀನು ನೋಡು ಬಹಳ ಸ್ಟ್ರೆಸ್ ಮಾಡ್ಕೋಬೇಡ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ವಿವೇಕ್ ಅವರು ಹೋಗ್ತಾರೆ. ಬೃಂದ ನಿಂತ್ಕೊಂಡು ಮಸಲತ್ತು ಮಾಡ್ತಾ ಇರ್ತಾಳೆ ಮನಸ್ಸಲ್ಲಿ. ಕಾವೇರಿಯವರು ಅಜ್ಜಿಗೆ ಕೇಳ್ತಾರೆ, ಅಲ್ಲ ತಾತ ನನ್ನನ್ನು ಯಾಕೆ ಸೀಕ್ರೆಟ್ ಪಾರ್ಟ್ನರ್ ಮಾಡಿದ್ರು, ನನ್ನನ್ನು ಯಾಕೆ ಪಾಲುದಾರರು ಮಾಡಿದ್ರು ಅಜ್ಜಿ ಅಂತ ಕೇಳ್ತಾರೆ. ಅಜ್ಜಿ ಶಾಕ್ ಆಗಿಬಿಡ್ತಾರೆ. ನೋಡು ಅದೆಲ್ಲ ಮುಂದೆ ನಿನಗೆ ಗೊತ್ತಾಗುತ್ತೆ, ಒಂದಲ್ಲ ಒಂದಿನ ನಿನಗೆ ಗೊತ್ತಾಗುತ್ತೆ. ಅಗಸ್ತ್ಯನೂ ಹೇಳ್ತಾರೆ, ನೋಡು ಕಾವೇರಿ ಅವರೇ, ನಿನಗೆ ನಿನ್ನೆನೂ ಇದನ್ನೇ ಮಾತು ಕೇಳಿದ್ರಿ, ಈಗಲೂ ಅದನ್ನೇ ಕೇಳ್ತಾ ಇದ್ರ, ಹೇಳಿದ್ದಾರಲ್ಲ ನಿಮಗೆ ಗೊತ್ತಾಗುತ್ತೆ ಮುಂದೆ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ನಂತರ ನಾನು ಹೋಗಿ ನೀವು ಸ್ಕೂಲ್ಗೆ ಹೋಗಿ ಲೇಟಾಗುತ್ತೆ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಹೇಳಿದ ತಕ್ಷಣ ಸರಿ ನಾವು ಹೋಗ್ತೀವಿ ಅಂತ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.